ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಎಚ್ ವಿ ರಾಜೀವ್ರವರ ಹುಟ್ಟುಹಬ್ಬವನ್ನು ಸರಳ ಹಾಗೂ ಸಂಭ್ರಮದಿಂದ ಈ ದಿನ ಕಾಂಗ್ರೆಸ್ಸಿನ ಮುಖಂಡರಾದ ಬಿಜಿ ಕೇಶವ್ರವರ ನೇತೃತ್ವದಲ್ಲಿ ನಡೆಸಲಾಯಿತು.
ಖಂಡಿತ. ಹಿಂದೆ ಹಿಂದೆ ಹೋಗ್ಬೇಕು, ಹಿಂದೆ ಅಲ್ಲಿ ಹೋಗಿ. ನಮಸ್ತೆ.
ಇಲ್ಲ, ನಂದಾಯ್ತು. ಮನೇಲಿ ಮುಗೀತು ಬಂದು. ಪುನಃ ಮಧ್ಯಾಹ್ನ ಊಟ ಎಲ್ಲ
ಫೋನೇ ಎತ್ತಲ್ಲ.
ಯಾರು?
ಯಾರು?
ಆಯ್ತು ಮನೇಲಿ.
ಒಳಗಡೆ ಬರ್ಬಿಡ ಸರ್.
ಪ್ರಕಾಶ್ ಬಾ.
ಹಂಗೆ ಜ್ವರ ನಮಸ್ತೆ ಮೇಡಮ್.
ಅಧ್ಯಕ್ಷರು ಬನ್ನಿ.
ಬನ್ನಿ ಬನ್ನಿ ಬನ್ನಿ.
ಅಲ್ಲ, ಉಲ್ಟಾ ಐತೆ, ತಿರ್ಸ್ಕೋಬೇಕು.
ಸರ್ ಮಧ್ಯೆ ಹೋಗ್ಬಿಡಿ, ಸರ್ ಮಧ್ಯೆ ಹೋಗ್ಬಿಡಿ.
ನಾನು ನಿಮ್ಮವ್ರುಗಳು, ನಿಮ್ಗೆಲ್ಲ ನಾನೇ. ಬನ್ನಿ ಎಲ್ಲ.
ಸರ್ ಒಂಚೂರು ಕ್ರಾಸ್ ಮಾಡಿ.
ಸ್ವಲ್ಪ ಹಿಂದೆ ಹಿಂದೆ ಬನ್ನಿ ಹಂಗೆ.
ಹಿಂದೆ ಬಂದ್ಬಿಡಿ, ಯಾರು ಯಾಕೆ ಮುಂದೆ ಯಾಕೆ ಕೆಲಸ ನಿಮ್ಗೆ?
ಬೇಡ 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 ಬೇಡ, ಬೆಂಕಿ ಹಚ್ಚಲ್ಲ.
ಅದ್ರ ಮೇಲೆ ಬಿದ್ದತ್ತು ಅಂತ.
ನಾವು ಹಚ್ಚಲ್ಲ ಆ ಥರ.
ಅದ್ರ ಮೇಲೆ ಬೇಡ ಸರ್.
ಚೂರು ಕೊಡೋಣ, ಚೂರು.
ಸಾಕು ಸಾಕು.
ಹಾ, ಕೇಳಿ.
ಸ್ವಲ್ಪ ಐತೆ, ಇಟ್ಕೊಳ್ಳೋದಷ್ಟೇ.
ನಾನೇ ತಿನ್ಸಲ್ಲ, ಸುಮ್ಮನೆ ಅಷ್ಟೇ.
ಸ್ಪೂನ್ಲೆ ಕೊಡು.
ಒಂದು ಸೆಕೆಂಡ್. ತಿನ್ನಿಸ್ತೀನಿ ನಿಮ್ಗೆ. ಮಹಿಳೆಯರದೇ ಒಂದು ಗ್ರೂಪ್ ಮಾಡ್ತೀನಿ ನಾನು, ಕರ್ಸಿರೋದೇ ಅದಕ್ಕೆ ನಿಮ್ಮನ್ನ.
ಫೋಟೋ ಸೆಷನ್ಸ್ ಆಯ್ತಪ್ಪ. ಬೊಕ್ಕೆ ಕೊಡಿ.
ತಿನ್ನಿಸ್ಬೇಡಿ, ಮಾಡಿ.
ಬೊಕ್ಕೆ ಕೊಡಿ.
ಹಾ, ಬನ್ನಿ.
ದೂರವನ್ನ ಕೊಡು.
ಒಂದು ನಿಮಿಷ ಆದ್ಮೇಲೆ.
ಹರೀಶ್.
ನಾವೇ ನಿಂತ್ಕೊಂಡ್ರೆ
ಆಯ್ತು, ಬನ್ನಿ ಸರ್, ಬನ್ನಿ ರಘು.
ಗಂಟೆನವರೇ,
ಅಣ್ಣ.
thank you, thank you, thank you. ನಾವು ಬಂದ್ಬಿಡ್ತೀವಿ ಮಾದೇವ್.
ಕೇಶವ, ಏ ಬನ್ರಿ ಬನ್ರಿ.
ಅವನು ಯಾವಾಗಲೂ ಇರ್ತಾರೆ ಬಿಡು.
ಅಲ್ಲ ಅಲ್ಲ, ಇಲ್ಲಿ ಫೋಟೋ.
ಬಪ್ಪ ನೀ ಬೇಕಂದ್ರೆ.
ಯಾರ ಯಾರ ಹಾರ ಹಾಕಿ ಹಾಕಿ.
ಅಜ್ಜಣ್ಣ. ಇಲ್ಲಿ ಬರುತ್ತೆ, ಬನ್ನಿ, ಎಲ್ಲ ನೀಟಾಗಿ ಬರುತ್ತೆ.
Thank you, thank you.
ಆದ್ರೆ ಎಲ್ಲರಿಗೂ ಕ್ಲೀನಾಗಿ, ಅದಕ್ಕೆ ಸ್ಟೆಪ್ ಮುಂದೆ ಬಂದಿದ್ದೀವಿ.
ಸರ್, ನರಸಿಂಹಣ್ಣ.
ಸ್ಟೆಪ್ಪು ಕ್ಲೀನಾಗಿ ಬರುತ್ತೆ, ಎಲ್ಲರೂ ಫ್ರೇಮ್ ಸಿಗುತ್ತೆ. ನೀವು ಅಲ್ಲಿ ಹೊರಟೋದ್ರೆ ಫ್ರೇಮ್ ಸಿಗಲ್ಲ. ಅಬ್ಬು ಬಾ ಒಂದು ಸ್ಟೆಪ್ ಮುಂದೆ.
ಬರ್ತಾರೆ ಬರ್ತಾರೆ ಬರ್ತಾರೆ, ಒಂದೇ ನಿಮಿಷ.
ಧರ್ಮ ಬಾರೋ,
ಏ ರಾಜೇಶ.
ಏನು ತರಬೇಡ, ಬಾರ ಬೇಗ.
Thank you, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್.
ನೀರು ಬೇಡ, ಬಾ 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 ಬಾ.
ಒಂದು ಫೋಟೋ ರಾಮಚರಣ.
ಅಲ್ಲಿ ಬನ್ನಿ, ಆ ಕಡೆಗೆ.
ಸರ್ ಬಂದ್ಬಿಡಿ ಸರ್.
ಅರುಣ್, ಅರುಣ್,
ಸರ್ ನೀವು ಇನ್ನೂ ಹೋಗಿ.
ನಡೀರಿ, ಆ ಕಡೆ ನಡೀರಿ. ಆಮೇಲೆ ಅದನ್ನೆಲ್ಲ ಫುಲ್ ಆಟೋ ಬಿಡಿ. ಹೇಳಿ ಹೇಳಿ ಹೇಳಿ.
ಪೆನ್ ತೋರಿಸ್ಬೇಕಾಗಿದೆ. ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಕಾಣ್ತಿದೆ ಗುರು.
ಹಾ,
ಅಮ್ಮ, ಒಂದು ಸೆಕೆಂಡ್ ಅಮ್ಮ.
ಅದನ್ನೇ ಇವ್ನು
ಬ್ರಾಡಾಗಿ ಬ್ರಾಡಾಗಿ
ಮೇಡಮ್ ಒಂದು ಸ್ವಲ್ಪ ಎಡಗಡೆನೆ ಬರ್ಬೋದು, ಬನ್ನಿ.
Thank you, thank you,
ಈ ಕಡೆ ಸ್ವಲ್ಪ ಅಲ್ಲೇ ಬನ್ನಿ.
ಧನ್ಯವಾದಗಳು.
ಮಾಡಿದೆ.
ನಿಮಿಷ ಒಂದ್ ನಿಮಿಷ.
ಹಿಂದಕ್ಕೆ ಹೋಗಿ, ಹಿಂದಕ್ಕೆ.
ಮೇಲೋಗಿ ಮೇಡಮ್, ಮೇಡಮ್ ಮೇಲೋಗಿ, ಎಲ್ಲಾರು ಬರ್ತೀರಾ?
ಆಯ್ತಾ ಚಿನ್ನ?
ಕೇಶವಣ್ಣ, ಕೇಶವಣ್ಣ, ಓ ಕೇಶವಣ್ಣ, ಒಳಗಡೆ ಹೋಗಂಗೆ.
ಬಾ ಎಲ್ಲ ಅಣ್ಣ, ಬನ್ನಿ, ಎಲ್ಲರೂ ಬನ್ನಿ. ಬಾ ನಾಗೇಶ, ಬಾ.
ಹಾ ಸಾಕು ಬಿಡಿ, ಸಾಕು ಬಿಡಿ.
ಇಲ್ಲಿ ನೋಡಿ, ಇಲ್ಲಿ.
ಪ್ರೀತಿ ತೋರಿಸಿದಂಥ, ಅಭಿಮಾನ ತೋರಿಸಿದಂಥ ಎಲ್ಲ ಮಿತ್ರರಿಗೆ ನಾನು ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಾವು ಹುಟ್ಟುಹಬ್ಬವನ್ನು ವೈಭವೀಕರಿಸ್ಕೋಬಾರದು ಅನ್ನುವಂಥ ದೃಷ್ಟಿಕೋನದಲ್ಲಿ ನಾನು ಹುಟ್ಟುಹಬ್ಬದ ದಿವಸ ಹೊರಗಡೆ ಹೋಗುವಂಥ ಸಂಪ್ರದಾಯವನ್ನು ಇಟ್ಕೊಂಡಿದ್ದೀನಿ. ಆದರೆ ಅಭಿಮಾನ ಒಳಗಿಂದ ಉಕ್ಕು ಬಂದಾಗ ಅದನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕೇಶವ ಮತ್ತು ಇತರ ಎಲ್ಲ ಮಿತ್ರರು ಸೇರಿ ಇವತ್ತು ಇದನ್ನು ದೊಡ್ಡ ಮಟ್ಟದಲ್ಲಿ ಈ ರೀತಿ ಆಯೋಜನೆ ಮಾಡಿರೋದು ಎಲ್ಲರ ಪ್ರೀತಿ ಇದ್ದಾಗ ಅದು ನಿರಾಕರಿಸೋಕ್ಕಾಗಲ್ಲ ಅನ್ನೋಕ್ಕೆ ಈ ಒಂದು ಸನ್ನಿವೇಶ ಕಾರಣ ಅನಿಸುತ್ತೆ. ನನಗೆ ಬಂದು ಪ್ರೀತಿ ತೋರಿಸಿದಂಥ ಎಲ್ಲ ಸಹೋದರಿಯರಿಗೆ, ಎಲ್ಲ ಸ್ನೇಹಿತರಿಗೆ, ಎಲ್ಲ ಹಿರಿಯರಿಗೆ, ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮೂರ್ತಿರವರಿಗೆ, ಸಿದ್ದರಾಜುರವರಿಗೆ, ಬಾಬುರವರಿಗೆ, ಶಿವಕುಮಾರ್ ಅವರಿಗೆ, ರಘು ಮತ್ತು ಕೇಶವ್ ಮತ್ತು ಮಿತ್ರರಿಗೆ, ಪ್ರಕಾಶ್ ಮತ್ತು ಮಿತ್ರರಿಗೆ, ನಮ್ಮೆಲ್ಲ ಅಶೋಕ್ಪುರಂ ಸ್ನೇಹಿತರುಗಳಿಗೆ, ಮುರಳಿ ಮತ್ತು ಮಿತ್ರರುಗಳಿಗೆ, ಈ ಥರ ಎಲ್ಲ ಸ್ನೇಹಿತರುಗಳು, ಒಬ್ಬಿಬ್ಬರಲ್ಲ, ನಾನು ಹೇಳೋಕ್ಕೋದ್ರೆ 1000 ಹೆಸರು ಕನಿಷ್ಠ ಹೇಳಬೇಕಾಗತ್ತೆ. ಎಲ್ಲರಿಗೂ ನನ್ನ ಕಣ್ಣಿಗೆ ನೆನಪಾದದ್ದು, ಕಣ್ಣು ಕಂಡದ್ದಷ್ಟೇ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಮಿತ್ರರಿಗೂ ಹೃದಯಾಂತರಾಳದಿಂದ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಸಮಾಜದಲ್ಲಿ ನಿಮ್ಮೆಲ್ಲರ ಪ್ರೀತಿ ಉಳಿಸ್ಕೊಳ್ಳೋ ಶಕ್ತಿ ಭಗವಂತ ನನಗೆ ಕೊಡಲಿ. ನಿಮ್ಮ ಸದಾಕಾಲ ಒಟ್ಟು ಕರೆದು ಹೋಗುವಂಥ ಪ್ರಯತ್ನ ನನ್ನ ಹೃದಯದಿಂದ ಯಾವಾಗಲೂ ಇರುತ್ತೆ. ಧನ್ಯವಾದಗಳು. ನಾನು ಹೇಳಿದ್ನಲ್ಲ, ಅಭಿಲಾಷೆ ಇಟ್ಕೊಂಡು ಕೆಲಸ ಮಾಡುವಂಥದ್ದು ಪ್ರತಿ ಮನುಷ್ಯನ ಗುಣ. ಏನಾದ್ರು ಒಂದು ಗುರಿ ಇಟ್ಕೊಂಡಾಗ ನಾವು ಹೆಚ್ಚು ಕೆಲಸ ಮಾಡ್ತೀವಿ. ಅಂಥ ಅವಕಾಶಗಳನ್ನ ಅತ್ಯಂತ ಪ್ರೀತಿಯಿಂದ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಕಾಂಗ್ರೆಸ್ ಪಕ್ಷ ಎಲ್ಲವೂ ಕೂಡ ನಿರಂತರವಾಗಿ ಕೆಲಸ ಮಾಡೋಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾರ್ಯಕರ್ತ ಕೆಲಸ ಮಾಡ್ತೀನಿ ಅಂತ ಅವಕಾಶ ಬಂದಾಗ ಈ ಜನರ ಸೇವೆ ಮಾಡೋಕ್ಕೆ ಸದಾ ಸಿದ್ಧವಾಗಿರ್ತೀನಿ.
ಕೇಶವ್.
ನಾವು he is a very selective man. ಭಾಳ ಚೂಸಿ ಇವುಗಳನ್ನ ಹೋದ ಸತಿ 2 ಗೂಳಿಗಳ ಯುದ್ಧವನ್ನು ಕೊಟ್ಟಿದ್ದ ಸಿದ್ಧರಾಗಿ ಅಂತ, ಈ ಸತಿ ಸಮಾಧಾನವಾಗಿ ಅಂತ. ಎಲ್ಲ ಮೆಸೇಜ್ನು ಸಮಾಜ ಸ್ವೀಕರಿಸ್ಬೇಕು. ಅಂದರೆ ಸಮಾಜದಲ್ಲಿ ಸಂಘರ್ಷನೂ ಇದೆ, ಶಾಂತಿನೂ ಇದೆ. ಆಯ್ಕೆ ಮಾಡ್ಕೊಳ್ಳೋದು ನಮ್ಮ ಕೈಲಿದೆ. ಸೊ ಆ ವಿವೇಕವನ್ನು ಎಚ್ಚರಿಸುವಂಥ ಪ್ರಯತ್ನಗಳು ಆಗ್ತಿರ್ತವೆ. ನಮ್ಮ ಒಳಗಿನ ಮನಸ್ಸುಗಳನ್ನ ಸದಾಕಾಲ ಎಚ್ಚರಿಕೆಯಿಂದ ಇಟ್ಕೊಂಡು ವಿವೇಕದಿಂದ ನಡೆಯುವಂಥ ಕೆಲಸಗಳನ್ನ ನಾವು ಮಾಡ್ತಾ ಹೋಗ್ಬೇಕು. ಇಲ್ಲಿಗೆ ಅಲ್ಲಿಗೆ ಅಂತಲ್ಲ, ವಿಚಾರಗಳಲ್ಲಿ ಎಲ್ರಿಗೂ ಮೀಸಲು.
ಇಡೀ ರಾಜ್ಯಕ್ಕೆ ಅವರು.
ಕ್ಷೇತ್ರ ಅದು ಇದು ಅಂತಲ್ಲ, ಸಮಾಜ, ಪರಿಸರ, ಒಟ್ಟಾರೆ ವ್ಯವಸ್ಥೆ ಮತ್ತು ಯುವಕರು, ಇವರೆಲ್ಲರ ಪ್ರೀತಿಯನ್ನು ಸದಾಕಾಲ ಎಲ್ಲರ ಜೊತೆಲೂ ಇರಬೇಕು. ಅದು ಇಷ್ಟೇ ಸೀಮಿತವಾಗಿ ಅಂತ ಏನಿಲ್ಲ. ಆ ದೃಷ್ಟಿಕೋನದಲ್ಲಿ ಕೆಲಸ ಆಗ್ತಾರೆ.
Thank you.
Doctor HV. Raju ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ನಾನು ಮತ್ತು ನನ್ನ ಸ್ನೇಹಿತರು ಮತ್ತು ಮಹಿಳಾ ಕಣ್ಮಣಿಗಳು ಎಲ್ಲರೂ ಸೇರಿ ಇವತ್ತು ಅವರ ಜನ್ಮದಿನವನ್ನು ಆಚರಿಸಕ್ಕೆ ಬಂದಿದ್ದೀವಿ. ಅವರು ಸದಾಕಾಲ ನಗುವಿನ ಸರ್ದಾರನಾಗೇ ಇರ್ತಾರೆ. ಅವ್ರ ನಗುವಿನೇ ನಮಗೆ ಸ್ಫೂರ್ತಿ ಆಗ್ತಾ ಇರೋದು ಇವತ್ತಿನ ದಿನದ ತನಕನೂ. ಮುಂದೆ ಎಷ್ಟೋ ಸಾವಿರ ಲಕ್ಷ ಜನಗಳಿಗೆ ಅವರು ಆಧಾರ ಆಗಿದ್ದಾರೆ. ಯಾವುದೇ ಸಮಾಜ ಆಗಿರಲಿ, ಸಣ್ಣ ಸಮಾಜದಿಂದ ಇರಲಿ ದೊಡ್ಡ ಸಮಾಜಕ್ಕೂ ಒಂದೇ ರೀತಿ ನೋಡ್ಕೊಂಡು ಬಂದಿರುವಂಥ ಏಕೈಕ ವ್ಯಕ್ತಿ ಅಂದರೆ ಡಾಕ್ಟರ್ ಎಚ್ ವಿ ರಾಜು ಅವರು. ಅವರು ಕುಟುಂಬಕ್ಕೂ ಮತ್ತು ಅವ್ರಿಗೂ ಮನೆ ದೇವರು ಮತ್ತು ಚಾಮುಂಡೇಶ್ವರಿ ತಾಯಿ ಸದಾಕಾಲ ಯಶಸ್ಸು ತರಲಿ ಅಂತ ಬಯಸ್ತೀನಿ. ಮುಂದಿನ ಇನ್ನು 2 ವರ್ಷ, 2.25 ವರ್ಷ ಇದೆ. ಅಷ್ಟರೊಳಗಡೆ ಆಲ್ರೆಡಿ ಇವರು ಜನಪ್ರಿಯತೆಯನ್ನು ಗಳಿಸಿರುವಂಥ ಏಕೈಕ ವ್ಯಕ್ತಿ, ಜನಗಳಿಗೋಸ್ಕರ ಇವತ್ತಿನ ದಿನದ ತನಕನೂ ಕಾರ್ಯ ಮಾಡ್ಕೊ ಬರ್ತಿದ್ದಾರೆ. ಮುಂದೆ ಇನ್ನೆರಡು ಕಾಲು ವರ್ಷದಲ್ಲಿ ಇವರು ನಮ್ಮ KR ಕ್ಷೇತ್ರದ ವಿಧಾನಸಭಾ ಕ್ಷೇತ್ರಕ್ಕೆ RC ಜನಗಳು ಇವರನ್ನು MLA ಆಗಿ ಮಾಡಬೇಕು.
ಹೆಚ್ಚು ಹೆಚ್ಚು ಕೆಲಸಗಳನ್ನು ಇವರು ಮಾಡಬೇಕು. ಆಲ್ರೆಡಿ ಇವರು ಹೆಚ್ಚು ಹೆಚ್ಚು ಕೆಲಸ ಮಾಡ್ತಿದ್ದಾರೆ, ಜನಪ್ರೀತಿ ಗಳಿಸಿದ್ದಾರೆ. MLA ಆದರೆ ಇನ್ನೂ ನಮಗೆ ಜನಪ್ರಿಯವಾಗಿ ಕೆಲಸ ಮಾಡ್ತಾರೆ ಅಂತ ನಮ್ಮ ಸ್ನೇಹಿತರ ಪರವಾಗಿ ನಾನು ಕೇಳ್ಕೊತೀನಿ. ಇನ್ನೊಂದು ವಿಚಾರ ಏನು ಅಂದರೆ, ಒಂದು ಗಿಡನ ಸಸಿ ಮಾಡೋದಕ್ಕೆ 320ರಿಂದ 300 ರೂಪಾಯಿ ಬೀಳ್ತಾ ಇದೆ. ಲಕ್ಷಾಂತರ ರೂಪಾಯಿ ಗಿಡಗಳನ್ನು ವರ್ಷ ವರ್ಷ ಕೊಡ್ತಾ ಇದ್ದಾರೆ. ಅವರು ಯಾವಾಗಲೂ ಹಸಿರು ಹಸಿರು ಅಂದರೆ ಉಸಿರಾಗಿರ್ತಾರೆ. ನಮ್ಮ ಸಾಂಸ್ಕೃತಿಕ ನಗರದಲ್ಲಿ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಎಚ್ ವಿ ರಾಜೀವ್ ಅವರು. ರಾಜೀವ್ ಅವ್ರಿಗೆ ಯಾವಾಗಲೂ ಜನಗಳ ಪ್ರೀತಿ ಅಪಾರವಾಗಿದೆ. ಹಸಿರು ಹೆಂಗೆ ಚಿಗುರ್ತಾ ಇದೆ, ಅವರು ದಿನ ದಿನ ಆ ಥರನೇ ಚಿಗುರ್ತಾ ಇದ್ದಾರೆ. ಎಲ್ಲರೂ ಅವ್ರ ಜೊತೆ ಇದ್ದು ಅವರನ್ನು ಕೈ ಜೋಡಿಸಿ ಹೆಜ್ಜೆ ಹಾಕೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬುದ್ಧ ಯಾಕೆ ಕೊಟ್ಟಿದ್ದಾರೆ ಅಂದರೆ, ಅವರು ಶಾಂತಿ ಪ್ರಿಯರು. ನಾನು ಗೂಳಿ ಕೊಟ್ಟಿದ್ದೆ ಕಳೆದ ಬಾರಿ. ನೀವು ಯಾರೇ ಒಳ್ಳೇದು ಬಯಸ್ತಿರೋ ಕೆಟ್ಟದ್ದು ಬಯಸ್ತಿರೋ, ನೀವು ಎಲ್ಲದಕ್ಕೂ ಸಿದ್ಧರಾಗಿ ಅಂತ ಕೊಟ್ಟಿದ್ದೆ. ಆದರೆ ಈ ಸಮಾಜದಲ್ಲಿ ಬುದ್ಧ ಯಾರನ್ನೂ ಎಲ್ಲನ್ನೂ ಗುದ್ದಾಡೋಕ್ಕೋಗಿಲ್ಲ, ಇನ್ನೊಂದು ಮಾಡೋಕ್ಕೋಗಿಲ್ಲ. ಶಾಂತಿಯುತವಾಗಿ ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋಗಪ್ಪ ಅಂತ ಬುದ್ಧನಿಗೆ ಒಂದೇ ಆಸೆ ಇರೋದು. ಅಹಂಕಾರ ಇಲ್ಲ ಬುದ್ಧನಲ್ಲಿ. ನೆರಳು ಕಪ್ಪು ತೋರಿಸುತ್ತೆ, ಕೆಂಪು ಮನುಷ್ಯ ಕೆಂಪುಗಿದ್ರೂ ನೆರಳು ಮಾತ್ರ ಕಪ್ಪುಗಿರುತ್ತೆ. ಇದು ಬುದ್ಧನ ಆಸೆ. ಆ ಥರ ಇವರು ನೆರಳು ಯಾವಾಗಲೂ ಜನಗಳ ಮೇಲೆ ಇರಲಿ, ಆ ಜನಗಳ ಆಶೀರ್ವಾದ ಇವ್ರ ಮೇಲೆ ಇರಲಿ ಅಂತ ನಾನು ಬುದ್ಧನ ಕೊಟ್ಟಿದ್ದೀನಿ. ಬುದ್ಧ ಯಾವಾಗಲೂ ಯಶಸ್ಸು ಸಲ್ಲಿಸೋವಂಥ ಬುದ್ಧ. ಇವರು ಅಷ್ಟೇ ಜನಗಳ ಪ್ರೀತಿ ಗಳಿಸೋವಂಥದ್ದನ್ನು ಕಾರ್ಯಕ್ರಮ ಮಾಡ್ಕೊಂಡು ಬರಲಿ.